ಈಗೇನು ಕಮ್ಮಿ ಆಗಿದೆ ನೋಡ್ಬೇಕು. ಕಮ್ಮಿ ಆಗಿದೆ.
ಟೈಮ್ ಏನು ಮಾಡೋಣ, ಮೊನ್ನೆ ಇಷ್ಟು ಮಾಡ್ತಾ ಇರಲಿಲ್ಲ.
ನೀ ಈ ಒಮ್ಮೆ ಬಾಯಿ ಜೋರಲ್ಲ ಅಂತ ಸಾ, ಇದೊಂದು ಸ್ವಲ್ಪ ಅದಕ್ಕೆ ಜಿಗಣ ಬಿಡ್ತು, ಬೇಡ ಸಾ ಅಂದೆ. ಮಸಾಜರೆಲ್ಲ ಹೋಯ್ತಾ ಸುಂದರಮ್ಮ ಅಂತ ಹೇಳವ್ರೆ ಮಸಾಜ್.
ಆವಾಗಲೇ ಅವರೇ ಬರೆಯೋದು, ಡಾಕ್ಟ್ರೇ ಹೇಳೋದು.
ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಈಗ ಟೈಮ್ ಬಂದು 4 o'clock ಆಗಿದೆ. ಈಗ ಹೊರಟಿದ್ದೀವಿ. ಸೊ ಹರ್ಷ, ದಿಶಾಂತ್ ಇಬ್ಬರು ಹಿಂದೆಗಡೆ ಕುತ್ಕೊಂಡಿದ್ದಾರೆ, ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾರೆ. ಈಗ ಹೊರಟ್ವಿ. ವೆದರ್ ಅಂತೂ ಸಿಕ್ಕಾಪಟ್ಟೆ ಕೂಲಾಗಿದೆ, ಮಳೆ ಬರ್ತಾ ಇದೆ ಲೈಟಾಗಿ, ಚೆನ್ನಾಗಿದೆ. ಒಂಥರ ಇಷ್ಟ ಆಗತ್ತೆ ಈ ಥರ ಇದ್ದಾಗಲ್ವಾ. ಸೊ ನಾವೀಗ ಹಾಸನಿಗೆ ಹೋಗ್ತಾ ಇದ್ದೀವಿ, SDMR ಹಾಸ್ಪಿಟಲಿಗೆ ಹೋಗ್ತಾ ಇದ್ದೀವಿ. ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ SDMR, ಇದು ಆಯುರ್ವೇದಿಕ್ ಹಾಸ್ಪಿಟಲು. ಅಲ್ಲಿ ನಮ್ಮ ಅತ್ತೆ, ಮಾವ, ಅಮ್ಮ, ಸೊ ನಮ್ಮ ಮಾವನ ಫ್ರೆಂಡು, ಅವ್ರ ಮಿಸ್ಸಸ್ಸು 5 ಜನನೂ ಅಡ್ಮಿಟ್ ಆಗಿದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು. ಅವ್ರು ಬಂದಾಲೆ ಒಂದು ವಾರ ಆಯಿತು, ಹೋಗೇ ಇರಲಿಲ್ಲ, ಟೈಮ್ ಇಲ್ಲ, ಮಕ್ಕಳಿಗೆ ಸ್ಕೂಲ್ ರಜೆ ಇರಲಿಲ್ಲ ಅಂತ ಇವತ್ತು ಹೊರಟಿದ್ದೀವಿ ಹೋಗೋಣ ಅಂತ. ಈಗ ಹಾಸ್ಪಿಟಲಿಗೆ ಎಂಟ್ರಿ ಆದ್ವಿ. ಆ್ಯಕ್ಚುಲಿ ನಾವು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಈ ಹಾಸ್ಪಿಟ್ಲಿಗೆ, ಇದು ಧರ್ಮಸ್ಥಳ ಆಯುರ್ವೇದಿಕ್ ಹಾಸ್ಪಿಟಲು. ಇದಿರೋದು ಹಾಸನಲ್ಲಿ ತಣ್ಣೀರಳ್ಳ ಅಂತ ಇದೆ ಪ್ಲೇಸು, ಅಲ್ಲಿ ಇರೋದು ಈ ಹಾಸ್ಪಿಟಲು. ನಾವು ಕೂಡ ನೋಡಿರಲಿಲ್ಲ, ಹಂಗಾಗಿ ಕೀರ್ತನನ್ನ ಹಾಸ್ಟ್ಲ್ ಹತ್ರ ಹೋಗಿ ಅವಳನ್ನ ಪಿಕ್ ಮಾಡಿಕೊಂಡು ಕರ್ಕೊಂಡು ಬಂದ್ವಿ. ಅವಳು 1-2 ಟೈಮ್ಸ್ ಬಂದಿದ್ದಾಳಂತೆ, ಸೊ ನೋಡಿದ್ದೀನಿ ಅಂತ ಅಂದ್ಲು. ಹಂಗಾಗಿ ಅವಳನ್ನ ಕರ್ಕೊಂಡು ಬಂದ್ವಿ. ಇವಾಗ ಕಾರ್ ಪಾರ್ಕ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು, ಒಳಗಡೆ ಹೋಗೋಣ ಅಂತ. ಹೊರ್ಗಡೆ ಅಂತೂ ತುಂಬ ಚೆನ್ನಾಗಿದೆ, ಲೈಟಾಗಿ ಮಳೆ ಬರ್ತಾಯಿತ್ತು, ಆದರೆ ವೆದರ್ ಕೂಡ ಚೆನ್ನಾಗಿತ್ತು. ಹೊರ್ಗಡೆಯಿಂದ ನೀವು ನೋಡ್ಬೋದು ಹಾಸ್ಪಿಟಲು ತುಂಬ ದೊಡ್ಡ ಹಾಸ್ಪಿಟ್ಲು, ತುಂಬ ಚೆನ್ನಾಗಿದೆ. ಹೊರ್ಗಡೆ ಎಷ್ಟು ಚೆನ್ನಾಗಿದೆಯೋ ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಸ್ಪಿಟ್ಲಲ್ಲಿ ಇದ್ದೀವಿ ಅನ್ನೋ ಫೀಲ್ ಆಗಲ್ಲ, ಎಲ್ಲೋ ಬಂದಿದ್ದೀವೇನೋ ಅಂತ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಫುಲ್ಲು ಗ್ರೀನರಿ, ಪಾರ್ಕು, ಅಲ್ಲೇ ಗಿಡಗಳನ್ನೆಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ. ಸೊ ತುಂಬ ಚೆನ್ನಾಗಿತ್ತು. ಸೊ ಲೈಟಾಗಿ ಮಳೆನೂ ಕೂಡ ಬರ್ತಾಯಿತ್ತು. ನಾವು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮಕ್ಕಳು ಅಂತೂ ತರಲೆ ಮಾಡ್ತಾಯಿದ್ರು, ಕೀರ್ತನ, ಹರ್ಷ ನೋಡಿ.
ಸೊ ಒಳಗಡೆ ಎಂಟ್ರಿ ಆದ್ವಿ. ಆಸ್ಪತ್ರೆ ಒಳಗಡೆ ಎಂಟ್ರಿ ಆದರೆ ಈ ಮಾಮೂಲಿ ಕ್ಯಾಶುವಲಾಗಿ ಹಾಸ್ಪಿಟ್ಲಿಗೆ ಹೋದಾಗೆಲ್ಲ ನಮಗೊಂದು ಮೆಡಿಸನ್ ಸ್ಮೆಲ್ ಬರುತ್ತಲ್ವಾ, ಇಂಗ್ಲೀಷ್ ಮೆಡಿಸನ್ಸು, ಆ ಥರ ಇಲ್ಲ. ಇಲ್ಲಿ ಒಳಗಡೆ ಎಂಟ್ರಿ ಆದ ತಕ್ಷಣ ಯಾವುದೋ ಒಂದು ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಎಂಟ್ರೆನ್ಸಲ್ಲೇ ಶಾರದಾಂಬ ಒಂದು ಐಡಲ್ನ ವಿಗ್ರಹನ ಇಟ್ಟು ಅದ್ರ ಮುಂದೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು. ನಾವು ಒಂದಲ್ಲೇ ನಮಸ್ಕಾರ ಹೊಡೆದು ನಮ್ಮ ಅತ್ತೆ ಮಾವ ಮತ್ತು ಅಮ್ಮವರೆಲ್ಲ ಯಾವ ರೂಮಲ್ಲಿದ್ದಾರೆ ಅಂತ ಹುಡ್ಕೋದ್ರಲ್ಲೇಗೆ ಕೀರ್ತನ ಒಂದ್ಸತಿ ಬಂದಿದ್ಲಲ್ವ, ಸೊ ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಆಸ್ಪತ್ರೆ ಮಾತ್ರ ತುಂಬ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲ ಪ್ರಾಬ್ಲಮ್ಸ್ಗಳಿಗೂ ಟ್ರೀಟ್ಮೆಂಟ್ ಇದೆಯಂತೆ, ಅದು ಆಯುರ್ವೇದಿಕ್ಕಿಂದನೇ. ಸೊ ಈ ಹಾಸ್ಪಿಟ್ಲು ವಿಶೇಷತೆಯೇ ಅದು, ಎಲ್ಲದೂ ಆಯುರ್ವೇದಿಕ್ ಆಗಿರೋದ್ರಿಂದ ಮಿನಿಮಮ್ ಅಂದರೂ 10 ಡೇಸು ಇಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ನ ತೊಗೋಬೇಕಾಗತ್ತೆ. ಆಮೇಲೆ ಯಾವುದೇ ರೀತಿಯ ಏಜ್ ಲಿಮಿಟ್ ಇಲ್ಲ, ಎಲ್ಲರೂ ಚಿಕ್ಕ ಮಕ್ಕಳಿಂದ ಏಜ್ ಆದವ್ರ ತನಕ ಇಲ್ಲಿ ಆಯುರ್ವೇದಿಕ್ ಟ್ರೀಟ್ಮೆಂಟು ಮಾಡ್ತಾರೆ. ನನಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು. ಹಾಸ್ಪಿಟಲ್ಲು ಅಟ್ಮಾಸ್ಫಿಯರೇ ಒಂಥರ ನಿಜವಾಗ್ಲೂ ಎಲ್ಲೋ ಬಂದಿದ್ದೀವೇನೋ ಅಂತ ಫೀಲ್ ಆಗ್ತಾಯಿತ್ತು. ಅಷ್ಟು ದೊಡ್ಡ ಹಾಸ್ಪಿಟಲು. ಆಮೇಲೆ ಅಲ್ಲಿರೋ ಗ್ರೀನರಿನೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೀಟಾಗಿದೆ, ಕೂಲ್ ಆ್ಯಂಡ್ ಕಾಮಾಗಿ ಅಂತಾರಲ್ವ, ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ನಮ್ಮಮ್ಮನೂ ಕೇಳ್ತಾ ಇದ್ದೆ, ಅಮ್ಮ ಹೇಗಿದೆ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಅಂತ. ಟ್ರೀಟ್ಮೆಂಟು ಕೊಡ್ತಾರಲ್ವ, ಆಯುರ್ವೇದಿಕ್ ಆಗಿರೋದ್ರಿಂದ ನಿಧಾನವಾಗಿ ಕ್ಯೂರ್ ಆಗುತ್ತೆ, ಅರ್ಜೆಂಟ್ ಅನ್ನೋದನ್ನ ಮಾಡ್ಕೊಳ್ಬಾರ್ದು. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು ಅಂತ ನಮ್ಮಮ್ಮನೂ ಖುಷಿಪಟ್ಟರು. ಸೊ ಚೆನ್ನಾಗಿದೆಯಂತೆ. ಆಮೇಲೆ ನಾನಂತೂ ಅಲ್ಲೋಗಿ ಸುಮಾರು ಒಂದು 3 ಅವರ್ಸು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲೇ ಹಾಸ್ಪಿಟ್ಲ್ ಒಳಗಡೆನೆ ಕೂತ್ಕೊಂಡಿದ್ವಿ. ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಅನ್ನೋದಿಲ್ಲ, ತುಂಬ ಚೆನ್ನಾಗಿತ್ತು.
ಈಗೇನು ಕಮ್ಮಿ ಆಗಿದೆ ನೋಡ್ಬೇಕು. ಕಮ್ಮಿ ಆಗಿದೆ.
ಟೈಮ್ ಏನು ಮಾಡೋಣ, ಮೊನ್ನೆ ಇಷ್ಟು ಮಾಡ್ತಾ ಇರ್ಲಿಲ್ಲ ನೀವು.
ಜಿಗಣೆ ಬಿಟ್ಮೇಲೆ
ಏನಿಲ್ಲ, ಬ್ಲಡ್ ಕ್ಲಾಟ್ ಥರ ಏನಾದ್ರು ಆಗುತ್ತೆ.
ಅದೇ.
ಅದು ಇಲ್ಲ ಇಲ್ಲ.
ನಾವು ಹೋಗಿ ಒಂದು 5 ನಿಮಿಷಕ್ಕೇ ಡಾಕ್ಟರ್ ಕೂಡ ಬಂದರು, ರೌಂಡ್ಸು ಅವರು ವಿಚಾರಿಸ್ತಾ ಇದ್ರು. ನನ್ನ ಹಸ್ಬೆಂಡ್ ಪಕ್ಕದಲ್ಲಿ ಕೂತ್ಕೊಂಡಿರೋರು ಮಾದೇಗೌಡ್ರ ಅಂಕಲ್ ಅಂತ, ನಮ್ಮ ಮಾವನ ಫ್ರೆಂಡು. ಸೊ ಈ ಕಡೆ ಲೆಫ್ಟಲ್ಲಿ ಕೂತಿರೋರು ನಮ್ಮ ಮಾವ, ನೀವು ನೋಡಿದ್ದೀರಾ. ಅವ್ರಿಗೆ ಕೈನ ಮೇಲೆ ಎತ್ತೋದಕ್ಕೂ ಆಗ್ತಾ ಇರಲಿಲ್ಲ. ಬಂದು ಅಡ್ಮಿಟ್ ಆಗಿದ್ದ ದಿವಸ ತುಂಬ ಪೇಯ್ನ್ ಇತ್ತಂತೆ. ಸೊ ಅವ್ರಿಗೆ ಮಂಡಿ ನೋವು ಮತ್ತು ಆ ಕೈ ನೋವು. ಕೈಗೆ ಇವತ್ತು ಜಿಗಣೆ ಥೆರಪಿ ಅಂತ ಮಾಡಿದಾರಂತೆ. ಸೊ ಲಿಚೀಸು ನಿಮಗೆಲ್ಲ ಗೊತ್ತಿರುತ್ತಲ್ವ, ಅದನ್ನು 2 ಲಿಚೀಸ್ನ ಅಲ್ಲಿ ಬಿಟ್ಟು ಅದನ್ನು ಥೆರಪಿ ಮಾಡಿದ್ದಾರೆ. ಸೊ ಇವತ್ತು ಬೆಳಗ್ಗೆಯಿಂದ ಮೇಲ್ಗಡೆ ಸ್ವಲ್ಪ ಲಿಫ್ಟ್ ಮಾಡಿ ಕೈನ ಮೇಲೆ ಕೆಳಗೆ ಎಲ್ಲ ಮಾಡ್ತಾಯಿದ್ರು. ನಿಜವಾಗ್ಲೂ ಒಂದು ಸುಮಾರು ಒಂದು 2-3 ಮಂತ್ಸಿಂದ ಅಪ್ಪನಿಗೆ ಈ ಥರ ಮೇಲೆ ಕೆಳಗೆ ಕೈನ ಆಡ್ಸೋದಕ್ಕೆ ಆಗ್ತಾಯಿರಲಿಲ್ಲ. ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೀಟ್ಮೆಂಟ್ ತೊಗೊಂಡಿದ್ರು ಶಿವಮೊಗ್ಗದಲ್ಲೆಲ್ಲ, ಸರಿ ಹೋಗಿರ್ಲಿಲ್ಲ. ಇವಾಗ ಸರಿಯಾಗಿದೆಯಂತೆ, ಅದಕ್ಕೆ ಖುಷಿ ಆಯಿತು ನಮಗೂ ಕೇಳಿ.
ಅಮ್ಮ ಮತ್ತು ನಮ್ಮ ಅತ್ತೆ, ಸೊ ಇನ್ನೊಬ್ಬರು ಆಂಟಿ ಅಂಕಲ್ ಇದ್ದಾರಲ್ಲ ಅವ್ರ ಮಿಸ್ಸಸ್ಸು, ಅವರು ಲೇಡೀಸ್ ಒಂದು ರೂಮಲ್ಲಿದ್ದಾರೆ. ನಮ್ಮ ಮಾವ ಮತ್ತು ಅಂಕಲ್ ಇಬ್ಬರು ಒಂದು ರೂಮಲ್ಲಿ ಇದ್ದಾರೆ, ಜೆಂಟ್ಸ್ ರೂಮಲ್ಲಿ. ಸೊ ನಮ್ಮಮ್ಮ ಹೇಳ್ತಾ ಇದ್ರು ಹಾಸ್ಪಿಟ್ಲು ಅದನ್ನೆಲ್ಲ, ಹಾಸ್ಪಿಟ್ಲು ಬಗ್ಗೆ ಎಲ್ಲ ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಮ್ಮ ಅತ್ತೆ ನೋಡಿದ ತಕ್ಷಣ ನನಗಂತೂ ಸಖತ್ ಭಯ ಆಗೋಯ್ತು. ಏನಮ್ಮ ಇದು ತಲೆಗೆಲ್ಲ ಹಿಂಗೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಏನಾಯ್ತಪ್ಪ ಒಳ್ಳೆ ಆಕ್ಸಿಡೆಂಟ್ ಆಗಿರೋರ್ ಥರ ಅಂತ ನನಗೂ ಭಯ ಆಗ್ತಾಯಿತ್ತು. ಆದರೆ ಅಮ್ಮನಿಗೆ ಸಿಕ್ಕಾಪಟ್ಟೆ ತಲೆನೋವು ನಮ್ಮ ಅತ್ತೆಗೆ. ಸೊ ಹಾಗಾಗಿ ಈ ಮೆಡಿಸಿನ್ಸ್ನ, ಇದು ಆಯುರ್ವೇದಿಕ್ಕು ಏನೋ ಮೆಡಿಸನ್ನ ಹಾಕಿ ಈ ಥರ 3 ಅವರ್ಸ್ ಕಟ್ಟಿರ್ತಾರಂತೆ. ಸೊ ಹಾಗಾಗಿ ಅದನ್ನು ಅಮ್ಮ ಹೇಳ್ತಾ ಇದ್ರು. ಆಮೇಲೆ ಅವ್ರಿಗೆ ಲೆಫ್ಟ್ ಹ್ಯಾಂಡು ಕೈ ಒಂದು ನೋವಿದೆ, ಅದಕ್ಕೂ ಕೂಡ ಬ್ಯಾಂಡೇಜ್ ಥರ ಹಾಕಿ ಆಯುರ್ವೇದಿಕ್ ಮೆಡಿಸನ್ನ ಹಾಕಿದಾರಂತೆ. ಆಮೇಲೆ ಜಿಗಣೆ ಥೆರಪಿ ಮಾಡಿಸ್ಕೊ ಅಂತ ನನಗೆ ಹೇಳ್ತಿದ್ದಾರೆ, ನಾನು ಬೇಡ ಬೇಡ ಅಂತಿದ್ದೀನಿ ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ರು. ನಮ್ಮ ಅತ್ತೆದಂತೂ ಫುಲ್ಲು ಕಾಮಿಡಿ ಅಂದರೆ ಕಾಮಿಡಿ ನಮಗಂತೂ ಅಲ್ಲಿ.
ಗೊತ್ತಾಗಲ್ಲ ಕಣಮ್ಮ, ಅದು ಒಂದ್ ಸ್ವಲ್ಪ ಇರುವೆ ಕಚ್ಚಿದಂಗೆ ಆಗತ್ತಷ್ಟೇ.
ಎಲ್ಲೋ ನಿಮ್ಮ ಅಜ್ಜಿ ಎಲ್ಲೋ ಕೀರ್ತನೆ.
ಅದು ಹೇಳಿಲ್ಲ ಹಂಗೆ.
ಕಿವಿಗೆ ಕಿವಿ ನೋವು ಅಂತಿತ್ತು, ಇಲ್ಲೆಲ್ಲ ನೋವು ಬರುತ್ತೆ.
ಬೆಳಿಗ್ಗೆ ಹಂಗೆ ಅಂದರು, ಇದು ನೋವು ಸಹ ಅನ್ನೋದಕ್ಕೆ ನೀ ಈ ಒಮ್ಮೆ ಬಾಯಿ ಜೋರಲ್ಲ ಅಂತ ಸಾ, ಇದೊಂದು ಸ್ವಲ್ಪ ಅದಕ್ಕೆ ಜಿಗಣ ಬಿಡ್ತು, ಬೇಡ ಸಾ ಅಂದೆ. ಮಸಾಜರೆಲ್ಲ ಹೋಯ್ತ ಸುಮ್ಮನರಮ್ಮ ಅಂತ ಹೇಳವ್ರೆ ಮಸಾಜ್ನಲ್ಲಿ.
ಅದು ರಕ್ತ ಅಲ್ಲಲ್ಲಿ ಕೆಟ್ಟ ರಕ್ತ ಥರ ಏನಾರು ಇದ್ರೆ ಅದು ಇದು ಮಾಡುತ್ತೆ.
ಹ್ಞೂ.
ಅದೇನೋ ಇದಿರಲ್ಲ ಅದು.
ಹ್ಞೂ,
ಇವಳಿಗೆ ಇವ್ ಕೀರ್ತನಂಗೂ ಎರಡು ನಡ್ಕೊಂಡ್ ಬರ್ಬೇಕಾದ್ರೆ ಹತ್ಕೊಂಡಿತ್ತು.
ಎಲ್ಲ ಆರಾಮಾಗಿದೆ, ಏನೂ ಇಲ್ಲ. ಮೈಯೆಲ್ಲ ಉಗುರದೆ ನನಗೆ ಮೊನ್ನೆ ಊಟ.
ಊಟ ತಿಂಡಿ ಎಲ್ಲ.
ಅಲ್ಲೇ ಒಂದು ಕಡೆ ಹಾಸ್ಪಿಟಲ್ ಮಾಡೆಲ್ನ ಮಾಡಿಟ್ಟಿದ್ದಾರೆ, ಮಕ್ಕಳು ನೋಡ್ತಾ ಇದ್ರು. ಸೊ ಎಷ್ಟು ದೊಡ್ಡ ಹಾಸ್ಪಿಟ್ಲ್ ಅಂದರೆ ತುಂಬ ಚೆನ್ನಾಗಿದೆ, ದೊಡ್ಡ ಹಾಸ್ಪಿಟ್ಲು. ಆಮೇಲೆ ನಾನು ನಮ್ಮ ಅಮ್ಮನ ಕೇಳ್ತಾ ಇದ್ದೆ ಏನೆಲ್ಲ ಮಾಡ್ತಾರೆ ಇಲ್ಲಿ ಅಂತ. ಇಲ್ಲಿ ವೆಯ್ಟ್ ಲಾಸ್ ಮಾಡೋರಿಗೆ ಏನೋ ಬಸ್ತಿ ಅಂತ ಕೊಡ್ತಾರಂತೆ. ಸೊ ಲೂಸ್ ಮೋಷನ್ ಆಗಿ ಅದೆಲ್ಲ ಹೊಟ್ಟೆಲಿರೋ ಫ್ಯಾಟ್ ಎಲ್ಲ ಬರ್ನ್ ಆಗೋದಕ್ಕೆ ಡೈಲಿ ಮಡ್ ಮಸಾಜ್ ಇರುತ್ತೆ, ಆಯಿಲ್ ಮಸಾಜ್ ಇರುತ್ತೆ, ಮತ್ತು ಮಿಲ್ಕ್ದು ಹಾಲಿನಿಂದ ಮಸಾಜ್ನ ಮಾಡ್ತಾರಂತೆ. ಆಮೇಲೆ ಇಲ್ಲಿ ಇದಕ್ಕೆ ಕೈ ನೋವು, ಹಳೇ ನೋವುಗಳು, ಎಷ್ಟೇ ವರ್ಷದ ಹಳೇ ನೋವುಗಳಿದ್ರೂ ಅದು ರಿಲೀಫ್ ಆಗೋದಕ್ಕೆ ಒಂದಷ್ಟು ತೈಲಗಳನ್ನ ಕೊಡ್ತಾರೆ. ತೈಲದಿಂದ ಅವರೇ ಮಸಾಜಸ್ ಎಲ್ಲ ಮಾಡ್ತಾರಂತೆ. ಆಮೇಲೆ ಮಡ್ ಪ್ಯಾಕ್ಗಳೆಲ್ಲ ಹಾಕ್ತಾರಂತೆ, ತುಂಬ ಚೆನ್ನಾಗಿರುತ್ತಂತೆ. ಸೊ ನಮ್ಮ ಅಮ್ಮಂಗಂತೂ ಕೈ ನೋವು ಬಂದು ತುಂಬ ವರ್ಷಗಳಾಗಿತ್ತು. ಎಷ್ಟೊಂದು ಟ್ರೀಟ್ಮೆಂಟ್ ತೊಗೊಂಡಿದ್ರು, ಅವ್ರಿಗೆ ಕಮ್ಮಿನೇ ಆಗಿರಲಿಲ್ಲ. ಆದರೆ ಈ ಒಂದು ವಾರಕ್ಕೇ ರಿಲೀಫ್ ಅನಿಸಿದೆ, ಬಾಡಿ ಎಲ್ಲ ರಿಲೀಫ್ ಆಗ್ತಾ ಇದೆ ಅಂತಿದ್ರು. ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿದ್ರು ಅಮ್ಮ. ಹಂಗಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೂ ಒಳ್ಳೆ ಇದಾಯಿತು. ತುಂಬ ಹೇಳ್ತಾ ಇದ್ರು ಎಷ್ಟೊಂದು ಕೆಜಿ ಡೌನ್ ಆಗಿದ್ದೀನಿ ನಾನು ಅಂತ. ಆಮೇಲೆ ಎಲ್ಲ ಫುಡ್ಡೆಲ್ಲ ಕಂಟ್ರೋಲ್ ಇರುತ್ತೆ, ಗಂಜಿ ಮತ್ತು ಕಿಚಡಿ ಈ ಥರದ್ದೇ ತೊಗೊಳ್ಬೇಕು. ಅವರೇ ಎಷ್ಟೊಂದು ಹೇಳ್ತಾರಂತೆ ಯಾವ ಥರ ತೊಗೋಬೇಕು, ಅಲ್ಲೇ ಫುಡ್ಡೆಲ್ಲ ಇರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ಹಾಸ್ಪಿಟಲು. ಎಲ್ಲ ಆಯುರ್ವೇದಿಕ್ ಮೆಡಿಸನ್ ಆಗಿರೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಅಮ್ಮ ಅಂತೂ ಹೇಳ್ತಾನೆ ಇದ್ರು. ನಾನು ಎಲ್ಲದನ್ನು ಕೇಳಿ ತಿಳ್ಕೊಳ್ತಾ ಇದ್ದೆ. ಆಮೇಲೆ ಬ್ಯೂಟಿಗೋಸ್ಕರನೂ ಎಷ್ಟೊಂದು ಜನ ಮಸಾಜಸ್ ಎಲ್ಲ ಮಾಡಿಸ್ಕೋತಾರಂತೆ. ಸೊ ಹಾಗಾಗಿ ಹೇಳ್ತಾ ಇದ್ರು ಅಮ್ಮ ನನಗೂ.
ಇವರೆಲ್ಲರಿಗೂ ಪಥ್ಯ ಅಂತ ಹೇಳಿರ್ತಾರೆ. ಸೊ ಇದೇ ಥರ ಫುಡ್ ತೊಗೋಬೇಕು, ಇದೇ ತೊಗೊಳ್ಬೇಕು ಅಂತ. ಹಂಗಾಗಿ ಡೈಲಿ ಗಂಜಿ, ಆಮೇಲೆ ಅಕ್ಕಿ ಗಂಜಿ, ರವೆ ಗಂಜಿ, ಈ ಥರದ್ದು ಒಂದಷ್ಟು ಇದನ್ನು ಫುಡ್ನ ಹೇಳಿರ್ತಾರಂತೆ. ಆಮೇಲೆ ಇವ್ರಿಗೆ ನಮ್ಮ ಅತ್ತೆಗೆ ಮಾತ್ರ ಯಾವುದೇ ರೀತಿಯ ಫುಡ್ಡೆಲ್ಲ ಹೇಳಿಲ್ಲ. ಅವ್ರು ಸ್ವಲ್ಪ ವೀಕೇ ಇರೋದ್ರಿಂದ ಆ್ಯಕ್ಚುಲಿ ಅವ್ರಿಗೇನು ಇದಿರಲಿಲ್ಲ. ಹಂಗಾಗಿ ಅಮ್ಮ ಸ್ವಲ್ಪ ಟೀ ಕುಡಿತೀನಿ ಅಂದರು. ಇಲ್ಲೇ ಕ್ಯಾಂಟೀನ್ ಕೂಡ ಇದೆ. ಮಕ್ಳ ಜೊತೆ ಅಮ್ಮ ಒಂದು 5 ನಿಮಿಷ ಮಾತಾಡ್ದಂಗೂ ಆಗುತ್ತೆ, ಕ್ಯಾಂಟೀನಿಗೆ ಅವ್ರಿಗೆಲ್ಲ ಏನಾರು ಕೊಡ್ಸೋಣ ಅಂತ ನಮ್ಮಮ್ಮ ಕರ್ಕೊಂಡು ಬಂದಿದ್ರು. ಸೊ ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ರಲ್ಲ ಅವರೇ ಆಂಟಿ. ಸೊ ಅವರು ಅಷ್ಟೇ ತುಂಬ ಶಿವಮೊಗ್ಗದವರು. ಅಂಕಲು ಆಂಟಿ ತುಂಬ ನಮಗೆ ಫ್ಯಾಮಿಲಿ ಫ್ರೆಂಡು, ತುಂಬ ಒಳ್ಳೆಯವರು, ಚೆನ್ನಾಗಿ ಇದು ಮಾಡ್ತಾರೆ. ಆಂಟಿ ನಾನು ತಿನ್ನಿಸ್ತೀನಿ ನಿನಗೆ ಅಂತ ಒಂದು ಚಿಪ್ಸ್ನ ತಿನ್ನಿಸ್ತಾಯಿದ್ರು. ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಆಮೇಲೆ ಇಲ್ಲಿ ಕ್ಯಾಂಟೀನ್ ಕೂಡ ವ್ಯವಸ್ಥೆ ಇದೆ, ಯಾರಿಗೆ ಏನು ಬೇಕು ತೊಗೊಂಡು ತಿನ್ಬೋದು. ಇವರೆಲ್ಲರೂ ಪಥ್ಯದಲ್ಲಿರೋದ್ರಿಂದ ನಮ್ಮ ಅಮ್ಮರೆಲ್ಲ ಏನೂ ತಿನ್ನಲಿಲ್ಲ. ನಮ್ಮ ಅತ್ತೆ ಮಾತ್ರ ಒಂದು ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತಾ ಇದೆ ಅಂದರು. ಹಂಗಾಗಿ ನನ್ನ ಹಸ್ಬೆಂಡು ನಡಿಯಮ್ಮ ಟೀ ಕುಡ್ಕೊಂಬರೀರಂತೆ ಅಂತ ಕರ್ಕೊಂಡು ಬಂದರು. ಹರ್ಷ ನೋಡಿ ಇಲ್ಲಿರೋ ಅಂತ ಇದೆ ಕ್ಯಾಂಟೀನ್ ಪಿಕ್ಕೆಲ್ಲ ತೊಗೊಂಡಿದ್ದಾನೆ, ಅವನೇ ವಿಡಿಯೋ ಮಾಡ್ತಾ ಇದ್ದ. ಸೊ ಏನೇನು ತಿನ್ನಲಿ ಏನೇನು ತೊಗೊಳ್ಳಿ ಅಂತ ಎಲ್ಲ ಒಂದೊಂದೇ ಸರ್ಚ್ ಮಾಡ್ತಾ ಇದ್ದ. ನಮ್ಮಮ್ಮ ರೇಗಿಸ್ತಾ ಇದ್ರು, ನೀನೊಂದು ವಾರ ಇಲ್ಲೇ ಇದ್ಬಿಡು ನನ್ನ ಜೊತೆ, ಇನ್ನು ನೀನೊಂದು ರೌಂಡ್ ಸಣ್ಣಗಾಗ್ತೀಯಾ ಅಂತ. ಅವ್ನು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದಾನೆ, ಕಮ್ಮಿ ಆಗಬೇಕು ಅಂತ ಎಲ್ಲ ರೇಗಿಸ್ತಾ ಇದ್ರು. ಆದರೂ ಈ ಚಾಕ್ಲೇಟ್ ಕೊಡಿಸಿ, ಅದು ಕೊಡಿಸಿ, ಇದು ಕೊಡಿಸಿ ಅಂತ ಒಂದೊಂದೇ ತೋರಿಸ್ತಾ ಇದ್ದ. ಎಲ್ಲ ಪಿಕ್ಚರ್ ತೊಗೊಂಡು ಬಂದ್ಬಿಟ್ಟಿದ್ದಾನೆ. ವಿಡಿಯೋ ಮಾಡಿದಾಗ ನಂಗೆ ಅದಿಷ್ಟ ಇದಿಷ್ಟ ಅಂತ ಹೇಳ್ತಾನೆ ಇದ್ದ. ಹಾಸ್ಪಿಟ್ಲು ಕ್ಯಾಂಟೀನು ಅಷ್ಟೇ ತುಂಬಾ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರತಿದಿನ ಸಾಯಂಕಾಲ ದೇವ್ರ ನಾಮ, ಸೊ ಸಂಗೀತ ಕಾರ್ಯಕ್ರಮ ಇರುತ್ತಂತೆ ಇಲ್ಲಿ. ದೇವ್ರ ನಾಮ, ಭಾವಗೀತೆ, ಭಕ್ತಿಗೀತೆಗಳು, ರಾಜ್ಕುಮಾರ್ ಸಾಂಗ್ಸ್ ಎಲ್ಲ ಆಡ್ತಾರಂತೆ ಈ ಸರ್ರು. ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ ಅಂತ ಹೇಳ್ತಾ ಇದ್ರು ನಮ್ಮಮ್ಮ. ಎಲ್ಲರೂ ಬಂದು ಚೇರ್ ಹಾಕೊಂಡು ಕೂತ್ಕೊಂಡಿರ್ತಾರೆ. ಇದು ಸೆಂಟ್ರಲ್ ಇದೆ, ಇಲ್ಲಿ ಸುತ್ತ ಹಾಸ್ಪಿಟಲು, ಸೆಂಟ್ರಲ್ಲಿ ಈ ವಿಗ್ರಹನ ಇಟ್ಟು ಇಲ್ಲಿ ಶಾರದಾಂಬೆದು ಅದ್ರ ಮುಂದೆ ನಿಂತ್ಕೊಂಡು ಇವರು ಸಾಂಗ್ಸ್ ಎಲ್ಲ ಆಡ್ತಾರಂತೆ. ತುಂಬ ಚೆನ್ನಾಗಿ ಆಡ್ತಾ ಇದ್ರು. ನಾವು ಕೂಡ ಒಂದು 10 ನಿಮಿಷ ಕೂತ್ಕೊಂಡು ಅಲ್ಲೇ ಕೇಳಿಸ್ಕೊಂಡ್ವಿ. ತುಂಬ ಚೆನ್ನಾಗಿ ಆಡ್ತಾರೆ. ಅಂದರೆ ಇವ್ರಿಗೆ ಇಲ್ಲಿರೋ ಪೇಷಂಟ್ಗಳಿಗೆಲ್ಲ ಇಲ್ಲಿ ನಾವು ಹಾಸ್ಪಿಟಲಲ್ಲಿ ಇದ್ದೀವಿ ಅನ್ನೋ ಫೀಲ್ ಬರಬಾರ್ದು ಅಂತ ಅವರು ಈ ಥರ ಎಲ್ಲೋ ಒಂದು ಕಡೆ ಪಿಕ್ನಿಕ್ ಹೋಗಿದ್ದೀವೇನೋ, ಇಲ್ಲ ಎಲ್ಲೋ ಒಂದು ಕಡೆ ಮಂದಿರಗಳಲ್ಲಿ ಈ ಥರ ಭಜನೆ ಎಲ್ಲ ಕೇಳಿಸ್ಕೊಳ್ತಿದೀವಿ ಅನ್ನೋ ಥರ ಫೀಲ್ ಆಗಲಿ ಅಂತ ಎಲ್ಲಾರನ್ನೂ ಎಂಟರ್ಟೈನ್ ಮಾಡ್ತಾರೆ. ಸೊ ಹಾಗಾಗಿ ಅಂತ ಅಮ್ಮ ಹೇಳ್ತಾ ಇದ್ರು. ನಾವು ಆ್ಯಕ್ಚುಲಿ ನಮ್ಮಮ್ಮನ ಒಂದು 2 ಡೇಸ್ ಇರ್ತಾರೆ ಅಷ್ಟೇ, ನಮ್ಮಮ್ಮ ಹೊರ್ಟು ಬಂದ್ಬಿಡ್ತಾರೆ, ಇರಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮಮ್ಮನೇ ಖುಷಿಯಾಗಿದ್ದಾರೆ. ಅಮ್ಮ ಹೇಳ್ತಾ ಇದ್ರು ಚೆನ್ನಾಗಿದೆ, ಇಲ್ಲ ಹಾಸ್ಪಿಟ್ಲ್ ಥರ ಅಂತ ಅನ್ಸೋದೇ ಇಲ್ಲ ಅಂತ. ಸೊ ಹಾಗಾಗಿ ಅಲ್ಲಿಂದ ಹೊರಟ್ವಿ ನಾವು ಕೂಡ. ಹಾಸ್ಪಿಟಲಿಂದ ಹೊರಟು ಇವಾಗ ಒಂದು ಸೇಲ್ ನಡೀತಾ ಇದೆ ಬ್ರ್ಯಾಂಡೆಡ್ ಐಟಮ್ಸ್ಗಳಿಗೆ. ಎಲ್ಲದು 50% ಸೇಲ್ ನಡೀತಾ ಇದೆ, ಹೋಗೊಂದು ವಿಸಿಟ್ ಮಾಡ್ಕೊಂಡು ಬನ್ನಿ ಅಂತ ನನ್ನ ಫ್ರೆಂಡ್ ಹೇಳಿದ್ಲು. ಸೊ ಹಾಗಾಗಿ ನಾವು ಒಳಗಡೆ ಹೋದ್ವಿ. ಕೀರ್ತನೂ ಅಂತ ಇದ್ಲು, ನೋಡೋಣ ಬನ್ನಿ ಆಂಟಿ ಒಂದ್ಸತಿ ಒಂದು ರೌಂಡ್ ಹೋಗೋಣ ಅಂತ. ಒಳಗಡೆ ಹೋದ್ವಿ. ಅಲ್ಲೋದ್ರೆ ಜನ ಇದ್ದರು, ಎಲ್ಲರೂ ನೋಡೋದು ಹಾಗೆ ಹಾಕೋದು ಹಂಗೆ ಮಾಡ್ತಾಯಿದ್ರು. ನಾವು ಒಂದು ರೌಂಡ್ ನೋಡೋಣ ಅಂತ ಒಳಗಡೆ ಎಂಟ್ರಿ ಆದ್ವಿ. ಸ್ಲಿಪ್ಪರ್ಸ್ ನೋಡಿದ್ಲು ಕೀರ್ತನ. ಅಲ್ಲಿ ನೋಡಿದ್ರೆ ಸ್ಲಿಪ್ಪರ್ಸ್ ಎಲ್ಲ ಬೆಲ್ಟೇ ಇಲ್ಲ, ಎಲ್ಲ ಒಂದೊಂದು ಕಡೆ ಕಿತ್ತೋಗಿದೆ. ಆಮೇಲೆ ಎಲ್ಲ ಒಂಥರ ಗಲೀಜಾಗಿದೆ. ಈ ಏನೇ ಅಂದ್ರೂ ಯೂಸ್ ಮಾಡಿ ಹಾಕಿರ್ತಾರಲ್ವ, ಆ ಥರ ನನಗೆ ಫೀಲ್ ಆಗ್ತಾ ಇತ್ತು. ನಾನು ಸುಮ್ಮನೆ ನೋಡಿದೆ ಅಷ್ಟೇ, ಯಾವುದು ತಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಬ್ಯಾಗ್ ತೊಗೊಂಡೆ, ಒಂದು ಬ್ಯಾಗ್ ತೊಗೊಳ್ಳೋಣ ಬ್ರ್ಯಾಂಡೆಡ್ದು ಅಂತ. ಬಟ್ ಅಲ್ಲಿ ಬ್ಯಾಗ್ ತೊಗೊಂಡು ಒಳಗಡೆ ಜಿಪ್ ಓಪನ್ ಮಾಡಿ ಹಾಕಕ್ಕೆ ಹೋದರೆ ಜಿಪ್ಪೇ ಹೋಗಿತ್ತು. ಸೊ ಅದು ಏನು ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಮೇಲೆ ಕೀರ್ತನನು ವ್ಯಾನಿಟಿ ಬ್ಯಾಗ್ ನೋಡಿ ಆಂಟಿ ಅಂದ್ಲು, ಯಾವುದು ಚೆನ್ನಾಗಿಲ್ಲ. ಆಮೇಲೆ ಯೂಸ್ ಮಾಡಿ ಗಲೀಜೆಲ್ಲ ಆಗಿರುತ್ತಲ್ವ, ಆ ಥರ ಇತ್ತು. ಒಳಗಡೆ ಎಲ್ಲ ಬಟ್ಟೆ ಕಿತ್ತೋಗಿರೋದು, ಇಲ್ಲ ಜಿಪ್ ಹರಿದೋಗಿರೋದು, ಆ ಥರ ಇತ್ತು. ಆಮೇಲೆ ಟಾಪ್ಸ್ ಆದರೂ ನೋಡೋಣ ಅಂತ ನೋಡಿದ್ರೆ ಎಲ್ಲ ಟಾಪ್ಸ್ಗಳೂ ಯೂಸ್ ಮಾಡಿರ್ತಾರಲ್ವ, ಒಂದೊಂದು ಎಲಾಸ್ಟಿಕ್ಕೇ ಇಲ್ಲ, ಬಟನ್ ಇಲ್ಲ, ಜಿಪ್ಪೆಲ್ಲ ಕಿತ್ತೋಗಿರೋದು, ಗಲೀಜಾಗಿರೋದು. ಸೊ ಈ ಥರ ಆಗಿತ್ತು. ನನಗೇನೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆ್ಯಕ್ಚುಲಿ ಇದು ಚೆನ್ನಾಗಿತ್ತು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕೋಣ, ನಿಮಗೆ ಯಾರಿಗಾದರೂ ಯೂಸ್ ಆಗೋರಿದ್ರೆ ನಿಯರ್ ಬೈ ಹಾಸನ್ ಇದ್ದರೆ ಬಂದು ತೊಗೊಳ್ಳಿ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಇದನ್ನೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಏನಂತ ಅಷ್ಟೊಂದು ಚೆನ್ನಾಗಿರೋದು ಅಂತಲೂ ಅನ್ನಿಸ್ಲಿಲ್ಲ. ತುಂಬ ಜನ ಕ್ರೌಡ್ ಇದ್ದರು. ಸೊ ಬಂದು ನೋಡೋದು, ಅವರೂ ಹಾಗೆ ಹೋಗ್ತಾಯಿದ್ರು. ನಾವು ಒಂದಷ್ಟು ನೋಡಿದ್ವಿ, ಹೋಗಿದ್ದೀವಲ್ಲ ಅಂತ ನಾನೊಂದೆರಡು ಇದ್ರದ್ದು ಮ್ಯಾಟ್ ತೊಗೊಂಡೆ, ಟೇಬಲ್ ಮ್ಯಾಟು ಇದ್ರದ್ದು ರೌಂಡ್ ಶೇಪ್ದು. ಆಮೇಲೆ ನನ್ನ ಹಸ್ಬೆಂಡ್ ಒಂದೆರಡು ಜೀನ್ಸ್ ಪ್ಯಾಂಟನ್ನು ತೊಗೊಂಡ್ರು. ಹರ್ಷ ಒಂದು ಡಾಲು ಯಾವುದೋ ಪಾಂಡ ಎಲ್ಲ ನೋಡಿ ತೊಗೊಳ್ತಾ ಇದ್ದ. ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಸೊ ಹಂಗಾಗಿ ಒಂದು ರೌಂಡ್ ನೋಡ್ಕೊಂಡು ವಾಪಸ್ ಬಂದ್ವಿ ನಾವು. ಸೇಲೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಅಷ್ಟರೊಳಗೆ ಕೀರ್ತನೂ ಹಾಸ್ಟೆಲಿಗೆ ಡ್ರಾಪ್ ಮಾಡಬೇಕಾಯಿತು. 8 o'clock ತನಕ ಅಷ್ಟೇ ಪರ್ಮಿಷನ್ ತೊಗೊಂಡಿದ್ದು ನಾವು ಅವಳನ್ನ ಕರ್ಕೊಂಡು ಬರುವಾಗಲೇ. ಹೋಗೋಣ ಟೈಮ್ ಆಯಿತು ಅಂತ, ಮಕ್ಳಿಗೇನಾದ್ರು ತಿನ್ನಿಸ್ಕೊಂಡು ಹೋಗೋಣ ಬಿಡು, ಅವಳನ್ನು ತಿಂದ್ಕೊಂಡು ಅಲ್ಲೇ ಡ್ರಾಪ್ ಮಾಡಿದ್ರಾಯಿತು ಅಂತ ಇಲ್ಲೇ ಸ್ಟ್ರೀಟ್ ಫುಡ್ಡಿಗೆ ಹೋದ್ವಿ. ಅಲ್ಲಿ ಅವ್ರಿಗೆ ಚಿಕನ್ ಬಿರಿಯಾನಿ ಎಲ್ಲ ಇಷ್ಟ ಅಂತ ಮಕ್ಕಳು ಚಿಕನ್ ಬಿರಿಯಾನಿ ಮತ್ತು ಎಗ್ ಫ್ರೈಡ್ ರೈಸು, ಆಮೇಲೆ ಕುಷ್ಕ ಅಂತ ಏನೇನೋ ತೊಗೊಂಡು ತಿಂದರು. ನಾನೊಂದು ಮಸಾಲೆ ದೋಸೆ ತಿಂದೆ, ನಾನ್ ವೆಜ್ ಎಲ್ಲ ಬೇಡ ಅಂತ ನಾನೊಂದು ದೋಸೆ ತೊಗೊಂಡೆ. ಅವರೆಲ್ಲ ಮಕ್ಕಳೆಲ್ಲ ತಿಂದರು. ಸೊ ಚೆನ್ನಾಗಿತ್ತು. ಇಡೀ ಇವಾಗ ಹಾಸ್ಪಿಟಲ್ಗೆ ಹೋಗಿದ್ದು, ಆಮೇಲೆ ಅಲ್ಲಿಂದ ಸೇಲ್ಗೆ ಹೋಗಿದ್ದು ಒಂದು ಕಾಮಿಡಿಯಾಗಿತ್ತು. ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಕೀರ್ತನನ್ನ ಡ್ರಾಪ್ ಮಾಡಿ ಅಲ್ಲಿಂದ ಹೊರಟ್ವಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, love you all, thank you so much friends ಎಲ್ಲರಿಗೂ.